Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಇವಾಗ ಎಲ್ಲ ಕೆಲಸ ಎಲ್ಲ ಮುಗೀತು, ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು ಟ್ವೆಲ್ ಓ ಕ್ಲಾಕ್ ಆಗಿದೆ. ಸೊ ಇವಾಗ ನಾನು ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ನಾನು ಗ್ರಾಸರೀಸ್ ಎಲ್ಲ ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಏನೇನು ತೊಗೊಂಬಂದಿದ್ದಾರೆ ಗ್ರಾಸರೀಸು ಅಂತ. ಅವತ್ತು ಗ್ರಾಸರೀಸ್ ಲೀಸ್ಟ್ನ ಮಾಡೋದು ನಿಮಗೆ ಒಂದು ಬ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೆ. ಇವತ್ತು ನಾನು ಗ್ರಾಸರೀಸ್ ಏನೇನು ತಂದಿದ್ದಾರೆ ಅನ್ನೋದನ್ನು ಇವತ್ತು ಇವತ್ತಿನ ಬ್ಲಾಗಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಬನ್ನಿ ಇವಾಗ ತೋರಿಸ್ತೀನಿ.
ಓಕೆ ಗೈಸ್, ಈ ಮಂತಲ್ಲಿ ತಂದಿರೋಂಥ ಗ್ರಾಸರೀಸು ಇದಿಷ್ಟು. ನಾನು ಇಷ್ಟನ್ನು ಲೀಸ್ಟ್ ಮಾಡಿದ್ದೆ. ಕೆಲವೊಂದು ಐಟಮ್ಸ್ ಮಿಸ್ ಆಗಿದೆ, ಕೆಲವೊಂದು ಐಟಮ್ಸು ತಂದಿಲ್ಲ ಅಂದರೆ ಮುಗೀತು, ಇನ್ನೇನು ನೆಕ್ಸ್ಟ್ ಮಂತಲ್ಲೇ ಮತ್ತೆ ನಾನು ತರಿಸ್ಕೋಬೇಕು. ಈ ಮಂತಲ್ಲಿ ತಂದಿರೋ ಅಂಥ ಐಟಮ್ಸ್ನ ನಿಮಗೆ ತೋರಿಸ್ತೀನಿ. ಅದು ಬೇರೆ ನಮ್ಮದು ಜಾಯಿಂಟ್ ಫ್ಯಾಮಿಲಿ, ನಾವು ಜಾಸ್ತಿ ಐಟಮ್ಸು ಬರೆಯೋಕ್ಕಾಗಲ್ಲ. ಫುಲ್ ಕಡಿಮೆ ಬರೆದ್ರೆ ಮತ್ತೆ ಒಂದು ಮಂತಿಗೂ ಆಗೋದಿಲ್ಲ. ಸೊ ಹಾಗಾಗಿ ಒಂದು ಲಿಮಿಟಲ್ಲಿ ಇಷ್ಟು ಐಟಮ್ಸ್ ನಾನು ಲೀಸ್ಟ್ ಮಾಡಿದ್ದೆ.
ಓಕೆ ಗೈಸ್, ಇಷ್ಟು ಗ್ರಾಸರೀಸ್ ಈ ಮಂತಲ್ಲಿ ತಂದಿರೋದು. ನಾನು ಬರ್ದಿದ್ದೆ ಒಂದು, ತಂದಿರೋದೇ ಒಂದು. ಏನು ಮಾಡೋಕ್ಕಾಗಲ್ಲ, ಇರೋದನ್ನ ಮಾಡೋದಷ್ಟೇ ಇವಾಗ. ಇದು ಏಲಕ್ಕಿ, ಏಲಕ್ಕಿ ಇದು ಬಂದು ಮೈದಾ ಹಿಟ್ಟು, ಇದು ಶಾವಿಗೆ ಪ್ಯಾಕೆಟು, ಇದು ನೋಡಿ ಕಡಲೆ ಹಿಟ್ಟು ಒಂದು ಕೆ ಜಿ, ಇದು ಬಂದು ರಾಗಿ ಹಿಟ್ಟು ಒಂದು ಕೆ ಜಿ, ಸೋಂಪು ಟೂ ಹಂಡ್ರೆಡ್ ಗ್ರಾಮ್ಸು, ಇದು ನಕ್ಷತ್ರ ಹೂವು ಫಿಫ್ಟಿ ಗ್ರಾಮ್ಸ್, ಇದು ಮಸ್ಟರ್ಡ್ ಸ್ಮಾಲ್ ಅಂದರೆ ಸಾಸಿವೆ, ಸಾಸಿವೆ ಜೀರಿಗೆ, ಇದು ನೋಡಿ ಏಲ ಲವಂಗ, ಇದು ದಪ್ಪ ಉಪ್ಪು, ಸಬ್ಬಕ್ಕಿ, ರವಾ ಒಂದು K G, half half K ಜಿದು ಒಂದು ಒಂದು ಕೆ ಜಿ ಆಯಿತು. ಇದು ಸಣ್ಣ ಉಪ್ಪು, ಇದು ಬಂದು ಜಾಮೂನ್ ಪ್ಯಾಕೆಟು, ಇದು ಕಂಫರ್ಟು, ಹಾಗೆ ಇವೆಲ್ಲ ಬಟ್ಟೆ ಸೋಪು, ಸೋಪಿನ ಪುಡಿ, Dove shampoo, Vim soap, Dove soap, ಇದಿಷ್ಟು ತಂದಿರೋದು. ಹಾಗೆ ಇದರಲ್ಲಿ ಇದು ಬಂದು ಇದು ತೊಗರಿ ಬೇಳೆ ಎರಡು ಕೆ ಜಿ, ಪೀನಟ್ ಅಂದರೆ ಶೇಂಗಾ, ಶೇಂಗಾ ಅರ್ಧ ಕೆ ಜಿ. ಇದು ಮೂಂಗ್, ಮೂಂಗ್ ದಾಲ್ ಅಂದರೆ ಹೆಸ್ರು ಕಾಳು, ಹೆಸ್ರು ಕಾಳು ಒಂದು ಕೆ ಜಿ. ಇದು ಬಂದು ಕಡಲೆಬೇಳೆ ಹಾಫ್ ಕೆ ಜಿ. ಇದು ಶುಗರು, ಶುಗರು ಎರಡು ಕೆ ಜಿ. ಇದು ಒಂದು ಲೀಟರ್ ಕೊಬ್ಬರಿ ಎಣ್ಣೆ. ಇದಿಷ್ಟು ಈ ಮಂತ್ ತಂದಿರೋ ಗ್ರಾಸರೀಸು. ನಿಮಗೆ ಹತ್ರದಿಂದ ತೋರಿಸ್ತೀನಿ ಏನೇನು ತಂದಿರೋದು ಅಂತ. ಗೈಸ್, ಇಲ್ಲಿ ನೋಡಿ, ಇದು ಶುಗರು ಟು ಕೆ ಜಿಸು. ಇದು ನೋಡಿ, ಇದು ಓಪನ್ ಮಾಡಿದ್ದೀನಿ ಸ್ವಲ್ಪ, ಅದು ಏನಂತ ಗೊತ್ತಾಗಲಿಲ್ಲ. ಹೆಸ್ರು ಕಾಳು, ಇದು ಬಂದು ಶೇಂಗಾ, ಪೀನಟ್ ಅಂತ ಇದೆ ಇದರಲ್ಲಿ ನೇಮು. ಇದು ಬೇಳೆ, ತೊಗರಿ ಬೇಳೆ, ಸೊಪ್ಪು ಸಾಂಬಾರು ಬೇಳೆ ಸಾರೆಲ್ಲ ಜಾಸ್ತಿ ಮಾಡ್ತೀವಲ್ವ, ಅದಕ್ಕೆ ಇದು ತೊಗರಿ ಬೇಳೆ. ಇದು ಕಡಲೆಬೇಳೆ. ಕಾಳುಗಳು ಇದಿಷ್ಟೇ ತೊಗೊಂಡು ಬಂದಿರೋದು. ಇದು ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ಒಂದು ಲೀಟರು, ಜಾಮೂನ್ ಪ್ಯಾಕೆಟು, ಕಂಫರ್ಟು, ಹಾಗೆ ಪಾತ್ರೆ ತೊಳೆಯೋ ಸೋಪು, ಬಟ್ಟೆ ವಾಶ್ ಮಾಡೋ ಸೋಪ್ಗಳು, ಹಾಗೆ ಇದು ಸೋಪಿನ ಪುಡಿ, ವಿವಿಲ್ ಸೋಪು. ನಾನು ಯೂಸ್ ಮಾಡೋದು ಯಾವಾಗ್ಲೂ ಡವ್ ಸೋಪು. ನಾನು ಯಾವಾಗಲೂ ಡವ್ ಸೋಪೇ ಹಚ್ಚೋದು. ಹಾಗೆ ನಾನು ಏರ್ಸಿಗೆ ಡವ್ ಶಾಂಪೂನೇ ಹಚ್ಕೊಳ್ಳೋದು. So Dove soap, Dove shampoo. ಇದು ನೋಡಿ ಸಣ್ಣ ಉಪ್ಪು, ಸಬ್ಬಕ್ಕಿ, ರವಾ, ದಪ್ಪ ಉಪ್ಪು, ಇದು ರವಾ, ಇದು ರಾಗಿ ಫ್ಲೋರ್ ಅಂದರೆ ರಾಗಿ ಹಿಟ್ಟು. ಇಲ್ಲಿ ನೋಡಿ ರಾಗಿ ಹಿಟ್ಟು. ಇದು ಬಂದು ಸಾಸಿವೆ, ನಕ್ಷತ್ರ, ಲವಂಗ, ಸೋಂಪು, ಇದು ಮೈದಾ ಹಿಟ್ಟು, ಕಡಲೆ ಹಿಟ್ಟು, ಇದು ಫ್ರೈಡ್ ಆಶೀರ್ವಾದ್ ಶಾವಿಗೆ ಖೀರ್ ಮಾಡೋದಕ್ಕೆ. ಇದು ಏಲಕ್ಕಿ ಚಿಕ್ಕ ಚಿಕ್ಕ ಪ್ಯಾಕೆಟಲ್ಲಿ ಬಂದಿದೆ ನೋಡಿ, ಇದು ಈ ಥರ ಇದೆ ಇದು ಏಲಕ್ಕಿ.
ಇದು ಜೀರಿಗೆ, ಸಾಸಿವೆ. ಇದು ಬಂದು ಅವರೆ ಬೇಳೆ ಅರ್ಧ ಕೆ ಜಿ ಬರೆದಿದ್ದೆ. ಸೊ ಅವರೆ ಬೇಳೆ ಅರ್ಧ ಕೆ ಜಿ, ಅರ್ಧ ಕೆ ಜಿ ಕಾಬೂಲ್ ಕಡಲೆ, ಒಂದು ಕೆ ಜಿ ಬೆಲ್ಲ, ಉಂಡೆ ಬೆಲ್ಲ ತೊಗೊಂಬಂದಿದ್ದಾರೆ. ಹಾಗೆ ಇದು ಒಣ ಕೊಬ್ಬರಿ ಮೂರಿದೆ, ಇದು ಅಂದರೆ ಒಂದು ಕೆ ಜಿ ಇದೆ ಅನಿಸುತ್ತೆ ಇದು ಒಣ ಕೊಬ್ಬರಿ. ಹಾಗೆ ಇನ್ಸ್ಟೆಂಟ್ ಕಾಫಿ ಪೌಡರು, ಇದು ದೇವ್ರ ಪೂಜೆಗೆ ಊದ್ಬತ್ತಿ, ಹಾಗೆ ಊದಿನ ಕಡ್ಡಿ, ಊದ್ಕಡ್ಡಿ. ಮತ್ತು ಇದು ಬಂದು ಪುಳಿಯೋಗರೆ ಪ್ಯಾಕೆಟ್ಸು ಚಿಕ್ಕ ಚಿಕ್ಕದು. ಇದು ಸೂಜಿ ರವೆ, ಅಂದರೆ ಚಿರೋಟಿ ರವೆ ಅಂತೀವಲ್ವ ನಾವು ಅದು. ಗೋಡಂಬಿ, ದ್ರಾಕ್ಷಿ, ಹಾಗೆ ಬಾದಾಮಿನೂ ಇದೆ. ನಾವು ಸ್ವೀಟ್ಸ್ ಎಲ್ಲ ಜಾಸ್ತಿ ಮಾಡ್ತೀವಲ್ವ, ಅದಕ್ಕೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ. ಇದು ಕೆಂಪು ಕಲ್ ಸಕ್ಕರೆ. ಇದು ಬಂದು ಕರ್ಪೂರ. ಇದು ಅಗಸೆ ಬೀಜ, ನಾನು ಹೇರ್ ಪ್ಯಾಕ್ ಹಾಕೊಳ್ಳೋದಕ್ಕೆ ತರಿಸ್ಕೊಂಡಿರೋದು ಅಗಸೆ ಬೀಜ. ಇದು ಬಂದು ಗೋರಳು. ಇದು ಒಣ ಬಟಾಣಿ ಹಾಫ್ ಕೆ ಜಿ, ಮೆಂತ್ಯಕಾಳು, ಚಿರೋಟಿ ರವೆ, ಸೂಜಿ ರವೆ ಹಾಫ್ ಹಾಫ್ ಕೆ ಜಿಸು ಎರಡಿದೆ. ಇದು ಬತ್ತಿ, ಇದು ಮ್ಯಾಚ್ ಬಾಕ್ಸು, ಒಣ ಮೆಣಸಿನ್ಕಾಯಿ. ಇದಿಷ್ಟು ನಾನು ಈ ಮಂತಲ್ಲಿ ಬರೆದಿರೋಂಥ ಗ್ರಾಸರೀಸು. ಅದ್ರ ಜೊತೆಗೆ ಒಂದು ಅಕ್ಕಿ ಪ್ಯಾಕೆಟು ಟ್ವೆಂಟಿ ಫೈವ್ ಕೆ ಜಿಸ್ದು, ಹಾಗೆ ಫೈವ್ ಲೀಟರ್ಸ್ದು ಅಡುಗೆ ಎಣ್ಣೆ ಅಂದರೆ ಸನ್ಫ್ಲವರ್ ಆಯಿಲು. ಇದಿಷ್ಟು ನಾನು ಈ ಮಂತಲ್ಲಿ ಬರೆದಿರೋಂಥ ಗ್ರಾಸರೀಸು ಗೈಸ್. ಮತ್ತು ಇದು ನೋಡಿ ಹಿಂಗು, ಆವಾಗಲೇ ತೋರಿಸಿರ್ಲಿಲ್ಲ, ಸೊ ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಿ. ಇದು ಕಾಳು ಮೆಣಸು, ಹಿಂಗು ಮತ್ತು ಕಾಳು ಮೆಣಸು. ಇದರಲ್ಲಿ ಎಲ್ಲ ಗ್ರಾಸರೀಸ್ ಎಲ್ಲ ಬರೆದಿದ್ದೀನಿ, ನನಗೆ ಮನೆಗೆ ನೀಡ್ಸ್ ಏನೇನು ಬೇಕು ಅದನ್ನು. ಇನ್ನು ಕೆಲವೊಂದು ಉಳಿಯುತ್ತೆ, ಈ ಕೆಲವೊಂದು ಉಳೀತು ಅಂದರೆ ನೆಕ್ಸ್ಟ್ ಮಂತ್ ನಾನು ಅದನ್ನ ಕಡಿಮೆ ಬರಿತೀನಿ. ನಾನು ಗ್ರಾಸರೀಸ್ನ ಮಂತ್ಲಿ ಮಂತ್ಲಿ ಸ್ವಲ್ಪ ಚೇಂಜ್ ಮಾಡ್ತೀನಿ. ಏನಕ್ಕೆ ಅಂದರೆ ಉಳಿದಿರೋದೆಲ್ಲ ಕಡಿಮೆ ಬರಿತೀನಿ, ಹಾಗೆ ಒಂದೊಂದು ಬೇಡ ಅನಿಸಿದ್ದನ್ನು ಸ್ಕಿಪ್ ಮಾಡ್ತೀನಿ. ಗೈಸ್ ಇಷ್ಟು ನಾನು ಬರೆದಿರೋದು. ಇದರಲ್ಲಿ ಪರೋಟ ಮತ್ತು ಮಶ್ರೂಮ್ ಅಂತ ಬರೆದಿದ್ದೆ, ಅದು ಎರಡು ತೊಗೊಂಡು ಬಂದಿಲ್ಲ. ಆ್ಯಕ್ಚುಲಿ ನಾನು ಹೋಗಿದ್ರೆ ಎರಡನ್ನೂ ಮಿಸ್ ಮಾಡ್ತಿದ್ದಿಲ್ಲ, ಇನ್ನೂ ಜಾಸ್ತಿನೇ ತೊಗೊಂಬರ್ತಿದ್ದೆ ಬೇರೆ ಬೇರೆದೆಲ್ಲ ಐಟಮ್ಸ್ ಹಾಕ್ಕೊಂಡು. ಆದರೆ ಮಶ್ರೂಮು ಪರೋಟ ಒಂದು ಲೀಸ್ಟಲ್ಲಿ ಆ್ಯಡ್ ಮಾಡಿದ್ದೆ, ಬಟ್ ಅದು ತಂದಿಲ್ಲ. ಇಡ್ಲಿ ರವನೂ ಆ್ಯಡ್ ಮಾಡಿದ್ದೆ, ಸೊ ಅದನ್ನು ತೊಗೊಂಡು ಬಂದಿಲ್ಲ. ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸತಿ ಒಂದೊಂದು ಐಟಮ್ಸ್ ಎಲ್ಲ ಮಿಸ್ ಆಗುತ್ತೆ. ಹಾಗೆ ನಾವು ಬರ್ದಿರೋದು ಕೆಲವೊಂದು ತಂದಿರೋದಿಲ್ಲ, ಇಲ್ಲಾಂದರೆ ನಾನು ಕೆಲವೊಂದು ಐಟಮ್ಸ್ ಮಿಸ್ ಮಾಡಿರ್ತೀನಿ, ಆಮೇಲೆ ನೆನ್ಪು ಮಾಡ್ಕೊಳ್ತೀನಿ. ರೇಷನ್ ತಂದ ಮೇಲೆ ಏನು ಮಾಡೋಕ್ಕಾಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ.
ಮಶ್ರೂಮ್ ಪರೋಟಾಗೆ ಸೊ ಅದೆಲ್ಲ ಏನು ತೊಗೊಂಡು ಬಂದಿಲ್ಲ. ಜಸ್ಟ್ ನಾನು ಒಂದು ಎಕ್ಸಾಂಪಲ್ ಲೀಸ್ಟ್ನ ಮಾಡಿದ್ದೆ. ನಮ್ಮ ಮನೆಗೆ ನೆಸ್ ಏನು ನೀಡ್ಸ್ ಏನಿದೆ, ನೆಸೆಸಿಟಿ ಏನಿದೆ ಅದು ಬೇಕಾಗಿರೋದು ನಾನು ಲೀಸ್ಟ್ ಮಾಡಿದ್ದೆ. ತಂದಿರೋದು ಮಾತ್ರ ಇಷ್ಟು, ಇಷ್ಟರಲ್ಲೇ ನಾನು ಮಾಡಬೇಕು ಈ ಮಂತಲ್ಲಿ. ಓಕೆ, it's okay, ಪರವಾಗಿಲ್ಲ. ಗೈಸ್ ನೋಡಿದ್ರಿ ಅಲ್ವಾ ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ.
ಓಕೆ ಗೈಸ್, ಈ ಬ್ಲಾಗ್ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಮತ್ತು thanks for watching, thank you so much. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. Thanks for watching, thank you so much, bye.